ಕೋಲಾರದಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ವೇಳೆ ಮಾತನಾಡಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಹಿಂದೂ ಮುಸ್ಲಿಂ ಗಲಾಟೆ ಬಿಟ್ರೆ ಬಿಜೆಪಿ ಏನೂ ಮಾಡ್ತಿಲ್ಲ. ಕಲ್ಲು ತೂರಾಟ ಮಾಡಿದವರಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗಬೇಕು. ಹಿಂದೂ ಎನ್ನುವವರು ಮೊದಲಿಗೆ ಅಂತರ್ಜಾತಿ ವಿವಾಹ ಮಾಡಲಿ, ಹಿಂದೂ ಮಾತ್ರ ಎನ್ನುವವರು ಅವರ ಆಸ್ತಿಗಳನ್ನ ಬಡವರಿಗೆ ಕೊಡಿ ಎಂದು ಸಲಹೆ ನೀಡಿದ್ರು. ಭದ್ರಾವತಿ ಶಾಸಕ ಸಂಗಮೇಶ್ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಎಂಬ ಹೇಳಿಕೆ ಕುರಿತು ಮಾತನಾಡಿ, ದೇವೇಗೌಡರು ಈ ಹಿಂದೆ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಬೇಕು ಎಂದಿದ್ರು. ನಮ್ಮ ಶಾಸಕರು ಹೇಳಿದರೆ ತಪ್ಪ? ಬಿಜೆಪಿಯಲ್ಲಿ ಹಿಂದೂ ಅನ್ನೋ ವಿಚಾರ ಬಿಟ್ರೆ ಇನ್ನೇನಿದೆ? ಪೆಹಲ್ಗಾಮ್ ಆಗಿ ಎಷ್ಟು ದಿನ ಆಗಿದೆ? ಈ ಮಧ್ಯೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡಿಸ್ತಾರೆ. ಯಾಕೆ ಬೇಕಾಗಿತ್ತು? ಸಿನಿಮಾ ಬೇಡ, ನೀರು ಕೊಡಲ್ಲ ಅಂತಾರೆ, ಕ್ರಿಕೆಟ್ ಮಾತ್ರ ಆಡಿಸುತ್ತಾರೆ. ಪಾಕಿಸ್ತಾನದ ಜೊತೆ ಇಂಡಿಯಾ ಕ್ರಿಕೆಟ್ ಆಡಬಹುದಾ ಎಂದು ಪ್ರಶ್ನೆ ಮಾಡಿದ್ರು. ಅಕ್ಟೋಬರ್ನಲ್ಲಿ ಕ್ರಾಂತಿ ವಿಚಾರಕ್ಕೆ ಸಂಬಂಧಿಸಿ ಸಿಎಂ ಬದಲಾದ್ರೆ ಆರು ತಿಂಗಳಲ್ಲಿ ಪಿಎಂ ಮೋದಿ ಬದಲಾಗುತ್ತಾರೆ ಎಂದು ಸಂತೋಷ್ ಲಾಡ್ ಟಾಂಗ್ ನೀಡಿದ್ರು. ಭಾನು ಮುಷ್ತಾಕ್ ಮೈಸೂರು ದಸರಾ ಉದ್ಘಾಟನೆಗೆ ಪ್ರತಾಪ್ ಸಿಂಹ ವಿರೋಧ ವಿಚಾರಕ್ಕೆ ಸಂಬಂಧಿಸಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಬರೀ ಜಾತಿ ಪದ್ಧತಿ ಬಗ್ಗೆ ಚರ್ಚೆಯಾಗ್ತಿದೆ. ಕಾನೂನಿನಲ್ಲಿ, ಸಂವಿಧಾನದಲ್ಲಿ ಇದಕ್ಕೆ ಅವಕಾಶವಿದೆ. ಅವರು ವಿರೋಧ ಮಾಡುವುದಾದರೆ ಮಾಡಲಿ. ಪಾರ್ಲಿಮೆಂಟ್ ಉದ್ಘಾಟನೆ ವೇಳೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಏಕೆ ಕಡೆಗಣಿಸಿದ್ರಿ ಎಂದು ಪ್ರಶ್ನೆ ಮಾಡಿದ್ರ. ಅವರನ್ನ ಯಾಕೆ ಉದ್ಘಾಟನೆಗೆ ಕರೆಯಲಿಲ್ಲ? ಎಸ್ಸಿ ಎಸ್ಟಿ ಅಂತಾನ, ಏನು ವಿಧವೆ ಅಂತ ಕರೆಯಲಿಲ್ವಾ? ದಸರಾ ಉದ್ಘಾಟನೆಗೆ ಸರ್ಕಾರ ಅವರನ್ನ ಆಹ್ವಾನಿಸಿದೆ. ಇದು ರಾಜ್ಯದ ಪ್ರೋಟೋಕಾಲ್. ರಾಷ್ಟ್ರಪತಿಗೆ ಪ್ರೋಟೋಕಾಲ್ ಇದ್ದರೂ ಹೊಸ ಪಾರ್ಲಿಮೆಂಟ್ ಭವನ ಉದ್ಘಾಟನೆಗೆ ಅವರನ್ನ ಯಾಕೆ ಕರೆಯಲಿಲ್ಲ ಎಂದರು. ನೇಪಾಳದಲ್ಲಿ ಕನ್ನಡಿಗರು ಸಿಲುಕಿರುವ ವಿಚಾರಕ್ಕೆ ಸಂಬಂಧಿಸಿ ನನ್ನನ್ನ ಒಬ್ಬರು ಸಂಪರ್ಕ ಮಾಡಿದ್ರು. ಅವರಿಗೆ ನಾನು ಮಾತನಾಡಿದ್ದೇನೆ. ಒಂದೆರಡು ದಿನಗಳಲ್ಲಿ ವಾತಾವರಣ ತಿಳಿಯಾಗುತ್ತೆ. ಯಾರು ಎಲ್ಲಿದ್ದಾರೋ ಅಲ್ಲೇ ಜಾಗೃತರಾಗಿರಿ, ಅಲ್ಲಿನ ಸರ್ಕಾರದ ಸೂಚನೆಗಳನ್ನ ಪಾಲಿಸಿ ಜಾಗೃತರಾಗಿರಲಿ ಎಂದರು. ರಾಜ್ಯ ಸರ್ಕಾರ ಸೂಚಿಸಿದ್ರೆ ನಾನು ಅಲ್ಲಿಗೆ ಹೋಗಲು ಸಿದ್ಧನಿದ್ದೇನೆ. ಸದ್ಯಕ್ಕೆ ಅಲ್ಲಿನ ವಾತಾವರಣ ಬಹಳ ಭೀತಿ ಹುಟ್ಟಿಸುವಂತಿದೆ. ಇದು ರಕ್ಷಣಾ ಕಾರ್ಯಾಚರಣೆಯಲ್ಲ, ದೇಶದ ಒಳಗಡೆ ಉಂಟಾಗಿರುವ ಆಂತರಿಕ ಗಲಭೆ. ಅಲ್ಲಿನ ಸಮಸ್ಯೆ ತಿಳಿಯಾಗುವವರೆಗೂ ನಾವು ಕಾಯಲೇಬೇಕು ಎಂದು ಸಂತೋಷ್ ಲಾಡ್ ಹೇಳಿದ್ರು.
ಕೊಟ್ಟಿದೆ ಅಂದ್ರೆ ಸರ್ಕಾರ ತೀರ್ಮಾನ ತಗೊಂಡಿದೆ, ಕಾನೂನಲ್ಲಿ ಸಂವಿಧಾನದಲ್ಲಿ ಎಲ್ಲ ಕಡೆ ಅವಕಾಶ ಇದೆ. ಅದನ್ನ ಅವ್ರು ಹೇಳ್ತಾ ಇದಾರೆ, ಅವ್ರು ಮಾಡ್ಲಿ, ಅವ್ರಿಗೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ. ನಾವು ಅದೇ ಕೇಳಿದ್ವಲ್ಲ, ನೀವು ಪಾರ್ಲಿಮೆಂಟ್ ಓಪನ್ ಮಾಡಕ್ ಹೋದ್ರಿ, ಕರೆಕ್ಟ್ ಹೌದಿಲ್ಲ? ಅವಾಗ ದ್ರೌಪದಿ ಮುರ್ಮುಗೆ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಪ್ರೆಸಿಡೆಂಟ್ಗೆ? ಎಸ್ ಸಿ ಅಂತನಾ, ಎಸ್ ಟಿ ಅಂತನಾ, ಏನ್ ವಿಧವೆ ಅಂತನಾ, ಏನ್ ರೀಸನ್ ಏನು? ಇದು ಕೇಳಕ್ ಅಕ್ಕ ಇದ್ರಿಗೆ ನಿಮಗೂ ಐತ್, ನನಗೆ ಐತ್, ಅದಲ್ಲ. ಇದನ್ನ ಫಸ್ಟ್ ಹೇಳಕ್ ಹೇಳ್ರಿ, ಆನ್ಸರ್ ಮಾಡಕ್ ಹೇಳ್ರಿ. ಇದನ್ನ ಕೇಳಕ್ ಅವ್ರಿಗೆ ಅಧಿಕಾರ ಇದೆ. Everybody has got right to ask, but ನಾವು our right is we are asking, they should also answer. No, why, what is the reason you did not take Draupadi Murmu, president of this country, only lady who's a tallest, protocol ಪ್ರಕಾರ ನಂಬರ್ ಒನ್ ಬರ್ತಾರೆ, ಅವ್ರನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ನೀವು? ಏನ್ ರೀಸನ್ ಏನು? ರಾಮ ಮಂದಿರ ಪೂಜೆಗೂ ಕರ್ಕೊಂಡು ಹೋಗ್ಲಿಲ್ಲ ಯಾಕೆ? ಏನ್ ಅರ್ಥ ಏನು?
ಇವ್ರು ಏನಂದ್ರೆ ಇವ್ರು ಏನ್ ಬೇಕಿದ್ ಪ್ರಶ್ನೆ ಯಾರಿಗೆ ಕೇಳ್ಬೋದು, ಇವ್ರು ಯಾರಿಗೆ ಪ್ರಶ್ನೆ ಕೇಳಬಾರ್ದು. ಸೊ ನಮಗಿರ್ತಕ್ಕಂಥ equal rights everybody has got. If they have got to question, we are also questioning, and there is a right to take everybody, but there is a mandatory there. ಅಲ್ಲಿ ಪ್ರೋಟೋಕಾಲ್ ಅಲ್ಲಿ ಮ್ಯಾಂಡೇಟರಿ ಅವರು, you cannot violate the protocol there. Here it is not it's not a violation of a protocol. The government has invited, government has got in system, it can invite everybody. And whatever questions they got, they can ask. If they gone to court, it's fair enough. ನಾವು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಇಲ್ಲಿರ್ತಕ್ಕಂಥ ಪ್ರೋಟೋಕಾಲ್ ಇರ್ತಕ್ಕಂಥ ನೀವು ಪ್ರೆಸಿಡೆಂಟ್ ಯಾಕೆ ಕರ್ಕೊಂಡು ಹೋಗಿಲ್ಲ, ಅದಕ್ಕೆ ನೀವು ಉತ್ತರ ಕೊಡ್ಬೇಕು.
Eshwar, C T V news, Kolar.